So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಇಷ್ಟು ದಿನಗಳ ಗಂಟ ಒಂದು ಆಟ, ಇನ್ಮೇಲೆ ಒಂದು ಆಟ ಅನ್ನೋ ರೀತಿ ಕಾಣಿಸಿರುವಂಥದ್ದು. ಆ್ಯಕ್ಚುಲಿ ಒಂದು ವಿಷಯ ಏನಪ್ಪ ಅಂದರೆ, ಈ ಬಿಗ್ ಬಾಸ್ ಮನೇಲಿ ಯಾರು ಕೂಡ ಫ್ರೆಂಡ್ಸ್ ಅಲ್ಲ, ಯಾರು ಕೂಡ ಎನಿಮಿಗಳಲ್ಲ. ಯಾರು ಬೇಕಾದ್ರೂ ಫ್ರೆಂಡ್ಸ್ ಆಗ್ಬೋದು, ಯಾರು ಬೇಕಾದ್ರೂ ಎನಿಮಿಗಳು ಕೂಡ ಆಗ್ಬೋದು. ಯಾವ ಟೈಮಲ್ಲಿ ಯಾವ ಥರ ಹೋಗೋದು ಅಂತ ಕೂಡ ಹೇಳೋಕ್ಕಾಗಲ್ಲ. ಜೊತೆಗೆ ಇಲ್ಲಿ ಸಿಚುವೇಶನ್ ಅನ್ನೋದಿದೆಯಲ್ಲ, ಅದು ಎಷ್ಟೋ ವಿಷಯಗಳನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದು ಕೂಡ ಸತ್ಯನೇ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ, ಯಾರು ನೀವೆಲ್ಲರೂ ಕೂಡ ಅನ್ಕೊಂಡಿದ್ರು ಇವ್ರ ಪಕ್ಕ ಇವ್ರು ಎಗನೆಸ್ಟ್ ಹೋಗಲ್ಲ ಅಂತ, ಅವರು ಎಗನೆಸ್ಟ್ ಹೋಗ್ತಾ ಇದ್ದಾರೆ. ಯಾರು ನೀವು ಇವ್ರ ಪರ ಹೋಗಲ್ವ ಅಂತ ಅನ್ಕೊಂಡಿದ್ರು, ಅವ್ರು ಅವ್ರ ಪರ ಹೋಗ್ತಾ ಇದ್ದಾರೆ. ಸೊ ಇದೇ ಬಿಗ್ ಬಾಸ್ ಅನ್ನುವಂಥದ್ದು. ಆ್ಯಂಡ್ ಅದಕ್ಕೆ ಹೇಳುವಂಥದ್ದು, ಯಾರನ್ನೂ ಜಡ್ಜ್ ಮಾಡೋದು ಬೇಡ. ಆ್ಯಂಡ್ ಇವಾಗ ಅಂತಲ್ಲ, ಮೊದಲೇ ಹಿಟ್ ಆಗಬೇಕು ಅದೇ ಮಾತು ಹೇಳ್ತಾ ಇದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ. ಇಲ್ಲಿ ಯಾವಾಗ ಹೆಂಗ್ ಬೇಕಾದ್ರೂ ಆಗ್ಬೋದು. ಯಾಕಂದರೆ ಇಲ್ಲಿ ಸಿಚುವೇಶನ್ ಅನ್ನೋದು ಆ ಥರ ಕ್ರಿಯೇಟ್ ಆಗ್ತಾ ಇರುತ್ತೆ, ಒಪಿನಿಯನ್ ಚೇಂಜ್ ಆಗ್ತಾ ಇರುತ್ತೆ, ಇದ್ದಂಗೆ ಯಾರು ಕೂಡ ಇರೋಕ್ಕಾಗಲ್ಲ. ಆಮೇಲೆ ಜೊತೆಗೆ ಎಲ್ಲದಕ್ಕೆ ಹೆಚ್ಚಾಗಿ ಇಲ್ಲಿ ಎಲ್ಲರೂ ಕೂಡ ಗೆಲ್ಲಕ್ಕೆ ಬಂದಿದ್ದಾರೆ. ಸೊ ಗೆಲ್ಲುವಂಥ ಆಟ ಅಂತ ಬಂದಾಗ ಎಲ್ಲರೂ ನಾನೇ ಗೆಲ್ಲಬೇಕು ಅಂತ ಬಂದೇ ಬರುತ್ತೆ. ಆವಾಗ ಅವ್ರ ವೀಕ್ನೆಸ್ ಇಟ್ಕೊಂಡೇ ಮಾತಾಡಬೇಕಾಗತ್ತೆ. ಆ ಥರ ಬಂದಾಗ ಪಾಯಿಂಟ್ ಏನು ಬರುತ್ತೆ ಅಂದರೆ, ನೀನ ನಾನ ಅಂತ ನಿಂತ್ಕೊಳ್ತಾರೆ ಎಲ್ಲರೂ ಕೂಡ. ಸೊ ಅದೇ ಇವತ್ತು ಕೂಡ ಆಗ್ತಾ ಇದೆ. ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ವಿಷಯಗಳ ಎಕ್ಸ್ಪ್ಲೇನ್ ಮಾಡೋದು ಕೂಡ ಇದೆ. ಪ್ರೋಮೋ ನೋಡ್ಕೋಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
1ರಿಂದ 11ರವರೆಗೆ ರ್ಯಾಂಕಿಂಗ್ ನೀಡಬೇಕು.
11. ಸೂಪರ್ ಸರ್ಪ್ರೈಸ್.
ಎರಡನೇ ಸ್ಥಾನದಲ್ಲಿ ಗಿಲ್ಲಿ ನಿಲ್ಲಿಸ್ತೀನಿ. ಇನ್ ವಿಷಯಕ್ಕೆ ಬಂದಾಗ ನೀನ್ ಸ್ಟ್ಯಾಂಡ್ ತಗೊಂತಿ ಅಂತ ನನಗನ್ನಿಸ್ತು.
ಮನೆ ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಅಂತ ಇವತ್ತು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದಾರೆ.
ಯಾರ್ ಕೇಳು ಮನೆ ಕೆಲ್ಸ, ಮನೆ ಕೆಲ್ಸಕ್ಕೆ ಬಂದಿದ್ದಾರೆ ಇಲ್ಲಿ.
ಏ, ತಟ್ಟೆ ಹಿಡ್ಕೊಂಡು ನೀನ್ ನಿಂತಿರ್ತೀಯ ಅಡುಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಂಡ್ ಅಂದ್ರೆ ಏನೇನ?
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ಮನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ?
ಮಾತಾಡ್ತೀನಿ.
ಏನಕ್ಕೆ ಮಾತಾಡ್ತೀಯ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನಿಸ್ತು ಗೈಸ್ ಪ್ರೋಮೋ ನೋಡಿ? ಆನೆಸ್ಟ್ ಹೇಳಿ ಕಮೆಂಟ್ ಸೆಕ್ಷನ್ಲಿ ನೋಡುವ. ಬಟ್ ಏನು ಗೊತ್ತಾ, ಇಲ್ಲಿ ವಿಷಯಗಳನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಬಿಗ್ ಬಾಸ್ ಅವ್ರು ಆ್ಯಕ್ಚುಲಿ ಒಂದು ರ್ಯಾಂಕಿಂಗ್ನ ಕೊಟ್ಬಿಟ್ಟು 1ರಿಂದ 11 ಗಂಟೆ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಯಾವ ವಿಷಯ ಇಟ್ಕೊಂಡು ಹೇಳಿದ್ದಾರೆ, ಏನು ಕತೆ ಅಂತ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಏನಕ್ಕೆ ನಿಲ್ಲಿಸೋದು ಅಂತ ಏನು ಬಂದಿದೆ ಇವಾಗ, ಅದ್ರಲ್ಲಿ ಯಾವ ವಿಷಯ ಅಂತ ಬಂದಿಲ್ಲ. ಈಗ ಇಲ್ಲಿ ಕ್ಯಾಪ್ಟನ್ ಆಗಿರುವಂಥವರೇ ನಿಲ್ಲಿಸ್ತಾ ಇರುವಂಥದ್ದು. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ ಮತ್ತು ಚೈತ್ರಕ್ಕೆ ಇಲ್ಲ. ಸೊ ಅವ್ರಿಬ್ಬರನ್ನ ಆಚೆ ಇಟ್ಕೊಂಡಿದ್ದಾರೆ. ಆ್ಯಂಡ್ ಕ್ಯಾಪ್ಟನ್ ಕೂಡ ತನ್ನ ಪ್ಲೇಸ್ನ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಸೊ ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಬಟ್ ಏನಪ್ಪ ಅಂದರೆ ಇಲ್ಲಿ ಮ್ಯಾಟ್ರ್ ಆಗುವಂಥದ್ದು ಯಾವ ವಿಷಯಕ್ಕೆ ಅವರು ಬಿಗ್ ಬಾಸ್ ಅಲ್ಲಿ ಹೇಳಿದ್ದಾರೆ ಆ್ಯಂಡ್ ಅದನ್ನು ಬಿಗ್ ಬಾಸ್ ಹೇಳಿರುವಂಥದ್ದನ್ನು ಇಲ್ಲಿರುವಂಥ ಸ್ಪರ್ಧೆಗಳು ಯಾವ ಥರ ತಗೋತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧೆಯು ಕೂಡ ಅಲ್ಲಿ ವಾದ ಮಾಡೋದಕ್ಕೆ ರೈಟ್ಸ್ ಇರುತ್ತೆ, ತಪ್ಪಿಲ್ಲ. ಆದರೆ ನೀವು ವಾದ ಮಾಡಬೇಕಾದ್ರೆ ಎಷ್ಟು ವ್ಯಾಲಿಡ್ ಪಾಯಿಂಟ್ಗಳನ್ನ ಇಟ್ಕೊಂಡು ವಾದ ಮಾಡ್ತೀರಾ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಜನ ನೋಡೋಂಥದ್ದು ಅಥವಾ ನಾನು ನೋಡೋಂಥದ್ದು ಪಾಯಿಂಟ್ಗಳು. ಯಾಕಂದರೆ ಯಾರು ಯಾರಿಗಾರ ನೇಮ್ನ ತಗೊಳ್ಳಿ, ಯಾರು ಏನಾರ ಮಾತಾಡಲಿ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಒಂದು ವಿಷಯ ಇಟ್ಕೊಂಡು ವಾದ ಮಾಡ್ತೀರಾ, ಕಂಪ್ಲೇಂಟ್ ಮಾಡ್ತೀರಾ, ಏನೋ ಒಂದು ಮಾಡ್ತೀರಾ ಅಂದರೆ ಅಲ್ಲಿ ವ್ಯಾಲಿಡ್ ಪಾಯಿಂಟ್ ಇರಬೇಕು. ಆ ವ್ಯಾಲಿಡ್ ಪಾಯಿಂಟ್ ಇಲ್ಲ ಅಂದರೆ ನೀವೇ ತಪ್ಪಿಸ್ತರಾಗ್ತೀರಾ, ಅಷ್ಟೇ ಹೇಳುವಂಥದ್ದು. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಕ್ಯಾಪ್ಟನ್ ಆಗಿರುವಂಥ ಧನುಷ್ ಅವರು ರ್ಯಾಂಕಿಂಗ್ನ ಕೊಟ್ಟಿದ್ದಾರೆ. ಇಲ್ಲಿ 11ನೇ ನಂಬರ್ನ ಇವರು ಕೊಟ್ಟಿರುವಂಥದ್ದು ಮಾಳು ಅಣ್ಣಂಗೆ. 10ರಲ್ಲಿ ಸೂರಜ್ನ ನಿಲ್ಲಿಸಿದ್ದಾರೆ, 9ರಲ್ಲಿ ಇವರು ಧ್ರುವಂತ್ ಅವ್ರು ನಿಲ್ಲಿಸಿರುವಂಥದ್ದು. 8ರಲ್ಲಿ ರಾಶಿಕಾ, 7ರಲ್ಲಿ ಸ್ಪಂದನ. ಇವಾಗ ಹೇಳಿ ಗೈಸ್, ತುಂಬ ಜನ ಧನುಷ್ ಅವ್ರ ಬಗ್ಗೆ ತುಂಬ ಹೇಳ್ತೀರಿ, ಅವ್ರಿಗೆ ಫೇವರ್ ಮಾಡ್ತಾರೆ ಅವ್ರ ಸೀರಿಯಲ್ ಗುಂಪು ಆಗಿಗೆ ಅಂತ. ಇವಾಗ ಸ್ಪಂದನ ಆಗಿರೋ ನಂಬರ್ 1, ನಂಬರ್ 2, ನಂಬರ್ 3 ನಿಂತ್ಕೋಬೇಕಾಗಿತ್ತಲ್ವಾ? ಸೊ ಇದನ್ನು ಕೂಡ ನೀವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಸಮ್ಟೈಮ್ಸ್ ನಾವು ಅನ್ಕೊಳ್ಳೋದೇ ಸತ್ಯ ಅಂತ ಅನ್ಕೋದ್ವಿ, ಇಲ್ಲ, ಆ ವ್ಯಕ್ತಿಗಳು ಯೋಚನೆ ಮಾಡುವಂಥ ರೀತಿಗಳು ಆ ರೀತಿ ಇರುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಪರ್ಸ್ಪೆಕ್ಟಿವ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾರು ಕೂಡ ಯಾರನ್ನ ಹೇಟು ಮಾಡಲ್ಲ, ಯಾರನ್ನು ಕೂಡ ಯಾರು ಫೇವರ್ ಕೂಡ ಮಾಡ್ಕೊಂಡು ಹೋಗಲ್ಲ. ಆ ಕ್ಷಣಕ್ಕೆ ಆ ಸಿಚುವೇಶನ್ ಅಂತ ಬಂದಾಗ ಕೆಲವೊಬ್ರಿಗೆ ಆಗ ಅನ್ಸುತ್ತೆ, ಅನ್ಸ್ತಕ್ಕಂತೆ ಆಟ ಆಡಿರ್ತಾರೆ. ಅದನ್ನು ನೋಡ್ಬೇಕಾದ್ರೆ ಎಲ್ಲ ಒಂದ್ ಕಡೆ ನಮಗೆ ಫೇವರ್ ಮಾಡ್ತಿದ್ದಾರೆ ಅಂತ ಅನ್ಸ್ಬೋದು, ಅನ್ಸೋದೆಲ್ಲ ಸತ್ಯ ಅಲ್ಲ ಅಂತ ಕೂಡ ನಾವು ನಂಬಬೇಕಾಗುತ್ತೆ ಅಥವಾ ತಿಳ್ಕೊಬೇಕಾಗತ್ತೆ. ಇಲ್ಲಿ ನೋಡಿ, ಸ್ಪಂದನ 7ನೇ ಜಾಗದಲ್ಲಿ ಕೊಟ್ಟಿದ್ದಾರೆ. 6 ಅಂತ ಬಂದಾಗ ರಘುವಣ್ಣನ್ ಕೊಟ್ಟಿದ್ದಾರೆ, ಓಕೆನಾ. ಅದಾದ್ಮೇಲೆ 5 ಅಂತ ಬಂದಾಗ ಇವ್ರಿಗೆ ಅಭಿ ಕೊಟ್ಟಿದ್ದಾರೆ. ಇವಾಗ ಈಸಿಯಾಗಿ ಧನುಷ್ ಅವ್ರು ಏನಾದ್ರು ತಮ್ಮ ಸೀರಿಯಲ್ ಗುಂಪಿಗೆ ಫೇವರ್ ಮಾಡೋದೇ ಆಗಿತ್ತು ಅನ್ನೋದಾಗಿದ್ರೆ ಇವಾಗ ಈಸಿಯಾಗಿ, ಇವಾಗ ಆಲ್ರೆಡಿ ಬರ್ತಾ ಇದೆ ಮಾತುಗಳಲ್ವಾ, ಇವಾಗ್ಲೂ ಸ್ಪಂದನ 1, ಇಲ್ಲ ಕಾವ್ಯ 1, ಆಮೇಲೆ ಇವನು ಯಾರು ಅಭಿ ಅವರು 2, 3 ಈ ಥರ ಕೊಟ್ಕೊಂಡು ಹೊಟ್ಟೋಗ್ಬೋದಾಗಿತ್ತು. ಬಟ್ ಆದರೆ ಇಲ್ಲಿ ಧನುಷ್ ಅವರು ಯಾವುದೋ ಒಂದು ವಿಷಯಗಳನ್ನ ಕನ್ಸಿಡರ್ ಮಾಡಿಬಿಟ್ಟು ಈ ಥರ ಒಂದು ರ್ಯಾಂಕಿಂಗ್ನ ಕೊಟ್ಟಿದ್ದಾರೆ. ಅವ್ರು ಯಾವ ಕನ್ಸಿಡರ್ ಮಾಡಿದ್ದಾರೆ, ಅವ್ರು ಏನು ರೀಸನ್ ಹೇಳ್ತಾರೆ, ಅದೆಷ್ಟು ಮಟ್ಟದ ಸತ್ಯ, ಅವ್ರು ಯಾಕೆ ಹಂಗೆ ಅನ್ಕೊಂಡ್ರು, ಇದನ್ನೆಲ್ಲ ಕೂಡ ನಾವು ನೋಡ್ಬೇಕಾಗತ್ತೆ. ಇದು ಪ್ರತಿ ಒಂದು ವಿಷಯದಲ್ಲೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ನಾವು ನೋಡ್ಬೇಕಾಗಿರುವಂಥದ್ದು, ಓಕೆನಾ. ಅವಾಗ ಮಾತ್ರ ಓ ಆ ಸ್ಪರ್ಧಿ ಇದಕ್ಕೋಸ್ಕರ ಹೇಳಿದ್ದಾರೆ ಅಂತ ಬಂದಾಗ ನಮ್ಗೆ ಅರ್ಥ ಆಗುತ್ತೆ ಅವ್ರು ತಪ್ಪು ಮಾಡ್ತಿಲ್ಲ ಅಂತ, ಅಥವಾ ಅವ್ರು ಎಲ್ಲೋ ಒಂದ್ ಕಡೆ ವಿಷಯನ ಅನಲೈಸ್ ಮಾಡೋದ್ರಲ್ಲಿ ಬೇಕಾದ್ರೆ ತಪ್ಪು ಮಾಡಿರ್ಬೋದು, ಬಟ್ ಅವ್ರು ಕಂಪ್ಲೀಟ್ಲಿ ಯಾರಿಗೋ ಫೇವರ್ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗುತ್ತೆ, ಓಕೆನಾ. ಸೊ ಇದನ್ನ ಕನ್ಸಿಡರ್ ಮಾಡಬೇಕಾಗುತ್ತೆ, ಯೋಚನೆ ಮಾಡ್ರಿ, ಓಕೆನಾ. ಇದಾದ್ಮೇಲೆ ನೀವು ನೋಡ್ತಿರ್ಬೋದು 4ನೇ ಪ್ಲೇಸ್ನ ಇವ್ರಿಗೆ ರಕ್ಷಿತಾ ಶೆಟ್ಟಿ ಅವ್ರು ಕೊಟ್ಟಿದ್ದಾರೆ. 3ನೇ ಪ್ಲೇಸಲ್ಲಿ ಇವ್ರನ್ನ ನಿಲ್ಲಿಸಿರುವಂಥದ್ದು ಅಶ್ವಿನಿ ಗೌಡ ಅವ್ರನ್ನ. ಇನ್ನು 2ನೇ ಪ್ಲೇಸ್ ಅಂತ ಬಂದಾಗ ಗಿಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಫಸ್ಟ್ ಪ್ಲೇಸ್ ಅಂತ ಬಂದಾಗ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಕಾವೇರಿ ಕೊಟ್ಟಿದ್ದಾರೆ, ಓಕೆನಾ. ಸೊ ಇಲ್ಲಿ ನೋಡಿದಾಗ 1, 5, 7 ಈ ಥರ ನಿಲ್ಲಿಸಿದ್ದಾರೆ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಇಲ್ಲಿ ಧನುಷ್ ಅವ್ರು ಯಾವುದೇ ಫೇವರ್ ಮಾಡ್ತಾ ಇಲ್ಲ. ಬೇಕಾದ್ರೆ ನೀವು ಹೊರಗಡೆ ನೋಡ್ಬೇಕಾದ್ರೆ ತುಂಬ ಜನ ಅನ್ಸಿರ್ಬೋದು ಫೇವರ್ ಮಾಡ್ಬಿಡ್ತಾರೆ ಹಿಂಗೆ ಹಿಂಗೆ ಅಂತ, ಬಟ್ ಇಲ್ಲಿ ಗೊತ್ತಾಗ್ತದೆ ಅವರ ಒಂದು ವ್ಯಕ್ತಿತ್ವ ಮತ್ತು ಒಂದು ಕ್ಯಾರೆಕ್ಟರ್ ಕೂಡ. ಸೊ ಹಾಗೆ ನಾನು ಹೇಳುವಂಥದ್ದು ಏನಂದ್ರೆ, ಧನುಷ್ ಅವರು ಅವರ ಟೀಮ್ಗೆ ಫೇವರ್ ಮಾಡ್ತಾರೆ ಅಂತ ಅಲ್ಲ, ಕೆಲವೊಂದ್ಸಲ ಸ್ಟ್ಯಾಂಡ್ ತಗೊಂಡಾಗ ಕೆಲವೊಂದ್ಸಲ ನಾವು ಹಾಗೆ ಅನ್ಕೋಬೋದು ಅಂತ ಅನ್ಸುತ್ತೆ. ಸೊ ಇದ್ದ ವಿಷಯಗಳಲ್ಲೂ ಕೂಡ ನಾವು ಅನಲೈಸ್ ಮಾಡಿ ನಾವು ಆ ವಿಷಯಗಳನ್ನ ಕಂಪೇರ್ ಮಾಡಿದಾಗ ನಮಗೆ ರಿಯಾಲಿಟಿ ಏನು ಅಂತ ಗೊತ್ತಾಗುತ್ತೆ. ವಿಷಯ ಇಷ್ಟೇ, ಒಬ್ಬ ಸ್ಪರ್ಧಿ ಅವ್ರು ಹೆಂಗೆ ಯೋಚನೆ ಮಾಡ್ತಾರೋ ಅದು ತಕ್ಕಂತೆ ಏನೋ ಒಂದು ಮಾಡಿರ್ತಾರೆ, ಅದು ನಮಗೆ ಆ ಥರ ಕಾಣಿಸ್ಬೋದು. ಬಟ್ ಕಾಣಿಸೋದು ಅಥವಾ ನೋಡೋದು ಅನ್ಸಿದ್ದು ಎಲ್ಲ ಕೂಡ ಸತ್ಯ ಆಗಿರೋದಿಲ್ಲ. ಇದನ್ನ ನೀವೆಲ್ಲ ಸ್ಪರ್ಧಿಗೂ ಕೂಡ ಅಪ್ಲಿಕೇಟ್ ಮಾಡ್ಕೋಬೇಕಾಗತ್ತೆ, ಓಕೆನಾ. ಜೊತೆಗೆ ಇಲ್ಲಿ ರಘುವಣ್ಣ ಮತ್ತೆ ಗಿಲ್ಲಿಗ್ ಮಧ್ಯೆ ಒಂದಿಷ್ಟು ವಿಷಯಗಳಾಗ್ತದೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಬಂದಿದೆ, ತಟ್ಟೆ ಅನ್ನೋದು ಅಥವಾ ಊಟ ಅನ್ನೋದು ವಿಷಯ ರೀತಿ ಬಂದಿದೆ. ಆ್ಯಂಡ್ ನಾನು ಯಾಕೆ ಗೆಸ್ಟ್ಗಳು ಬಂದಾಗಲೂ ಕೂಡ ಅವರಲ್ಲೂ ಕೂಡ ಅವ್ರ ರಿಯಾಕ್ಷನ್ಗಳಲ್ಲೂ ಕೂಡ ಒಂದು ಅರ್ಥ ಇದೆ. ಇಲ್ಲಿ ಗಿಲ್ಲಿಯವ್ರು ಕೂಡ ತಪ್ಪು ಮಾಡ್ರು ಅಂತ ಯಾಕೆ ಹೇಳಿದೆ ಅಂದರೆ ಇದೇ ವಿಷಯಕ್ಕೆ. ಆ ವಿಷಯ ಬಂದಷ್ಟೇ ಗಿಲ್ಲಿಗೆ ಟ್ರಿಗರ್ ಆಗುತ್ತೆ ಅಂದರೆ ಗೆಸ್ಟ್ಗಳಿಗೆ ಟ್ರಿಗರ್ ಆಗಲ್ವಾ? ಸೊ ಈ ಪಾಯಿಂಟ್ ಕೂಡ ಮಿಸ್ ಮಾಡಬಾರ್ದು ನಾವು. ಸೊ ಈ ಥರ ನೋಡಿದಾಗ ಗೆಸ್ಟ್ಗಳ ಬಗ್ಗೆ ಕೂಡ ತುಂಬ ಹೇಟ್ ಮಾಡೋದು ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾನು ಹೇಳ್ತಿದ್ದೀನಿ, ನಾನು ಹೇಳೋದೇನಪ್ಪ ಅಂದರೆ ಯಾರಿಗೂ ಕೂಡ ತುಂಬ ಹೇಟ್ ಮಾಡೋದು ಬೇಡ, ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಣ. ತಪ್ಪುಗಳಾಯ್ತಾ, ಓಕೆ ತಪ್ಪುಗಳಾಗಿದೆ ಸರಿ ಮಾಡ್ಕೊಳ್ಳಿ ಅಂತ ಬಯಸೋಣ ಅಷ್ಟೇ, ಓಕೆನಾ. ಸಿತ್ತಿತ್ಕೊಂಡು ಹೋದ್ರೆ ಖುಷಿ ಪಡೋಣ ಅಷ್ಟೇ, ಓಕೆನಾ. ಸೊ ಇವಾಗ ಈ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ. ಸೊ ಅದಕ್ಕೆ ಪ್ರೋಮೋ ನೋಡ್ತಾ ಡೀಟೇಲ್ ಆಗಿ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
1ರಿಂದ 11ರವರೆಗೆ ರ್ಯಾಂಕಿಂಗ್ ನೀಡಬೇಕು.
ಗೈಸ್, ನೀವು 1ರಿಂದ 11 ಇದಕ್ಕೆ ಯಾವ ಥರ ರ್ಯಾಂಕಿಂಗ್ ಕೊಡ್ತೀನಿ, ಯಾರಿಗೆ ಯಾವ ಪ್ಲೇಸ್ ಇಡೋಕ್ಕೆ ಇಷ್ಟಪಡ್ತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ನಾನು ಹೇಳುವಂಥದ್ದು ಇಲ್ಲಿ ಮೇಯ್ನ್ ಆಗಿ ಬಿಗ್ ಬಾಸ್ ಅವರು ಯಾವ ಥರ ಹೇಳಿದ್ರು ಏನು ಕತೆ ಗೊತ್ತಿಲ್ಲ. ನಾನು ಹೇಳುವಂಥದ್ದು ಏನಪ್ಪ ಅಂದರೆ ಸ್ಟ್ಯಾಂಡ್ ತಗೊಂಡಿರೋ ರೀತಿಗಳಾಗ್ಬೋದು, ಗೇಮ್ನ ಆಟ ಆಡ್ಕೊಂಡು ಹೋಗ್ತಿರೋಂಥ ರೀತಿ ಆಗ್ಬೋದು, ನಿಮ್ಗಳಿಗೆ ತುಂಬ ಎಂಟರ್ಟೈನ್ಮೆಂಟ್ ಕೊಟ್ಟಿರೋಂಥ ರೀತಿ ಆಗ್ಬೋದು, ಪ್ರತಿಯೊಂದು ವಿಷಯವನ್ನು ಕನ್ಸಿಡರ್ ಮಾಡಿ 1 to 11 ರ್ಯಾಂಕಿಂಗ್ನ ಕೊಡಿ ನೋಡೋಣ.
ಎರಡನೇ ಸ್ಥಾನದಲ್ಲಿ ಗಿಲ್ಲಿ ನಿಲ್ಲಿಸ್ತೀನಿ. ಇನ್ನು
ಸೊ ಎರಡನೇ ಪ್ಲೇಸಲ್ಲಿ ಗಿಲ್ಲಿ ಅವ್ರನ್ನ ಇಲ್ಲಿ ಧನುಷ್ ಅವ್ರು ನಿಲ್ಲಿಸೋದು ಕನ್ಫರ್ಮ್ ಆಗಿದೆ, ಓಕೆನಾ? ಒಂದು
ವಿಷಯಕ್ಕೆ ಬಂದಾಗ ನೀನ್ ಸ್ಟ್ಯಾಂಡ್ ತಗೊಂತಿ ಅಂತ ನನಗನ್ನಿಸ್ತು.
ಸೊ ಇಲ್ಲಿ ಮೇನ್ ಆಗಿ ಧನುಷ್ ಅವ್ರಿಗೆ ಯಾಕೆ ಎರಡನೇ ಪ್ಲೇಸ್ ಕೊಟ್ಟಿದ್ದಾರೆ ಅಂತ ರೀಸನ್ ಹೇಳ್ಬೇಕಾದ್ರೆ, ನಿನಗೋಸ್ಕರ ನೀನು ಸ್ಟ್ಯಾಂಡ್ ತಗೋತೀನಿ ಅನ್ನೋ ಒಂದು ಮೇನ್ ಪಾತ್ರ ಒಂದು ವಿಷಯನ ಹೇಳಿದ್ದಾರೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಅಂತ ಬಂದಾಗ ಪ್ರತಿಯೊಂದು ವಿಷಯದಲ್ಲೂ ಕೂಡ ತನ್ನ ಬಗ್ಗೆ ಒಂದು ವಿಷಯ ಅಂತ ಬಂತು ಅಂದಾಗ ತಾನು ನಿಂತ್ಕೋತಾರೆ, ಮಾತಾಡ್ತಾರೆ ಆ್ಯಂಡ್ ಕ್ಲಾರಿಟಿ ಕೂಡ ತಗೋತಾರೆ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಯಾವ್ದಕ್ಕೂ ಕೂಡ ಕೇರ್ ಮಾಡಲ್ಲ, ಅವರಿದ್ದಾರೆ ಇವರಿದ್ದಾರೆ ಹಾಗೆ ಹೀಗೆ ಅನ್ನೋ ಸೀನೇ ಇಲ್ಲ. ಆ ವ್ಯಕ್ತಿ ತನಗೋಸ್ಕರನೇ ಆಟ ಆಡ್ತಿರೋಂಥದ್ದು, ಅದಕ್ಕೇನೆ ಅವ್ರ ಆಟ ಹಿಂಗೆ ಹೋಗ್ತಿರೋದು. ಇಲ್ಲ ಈಗ ಬೇರೆಯವ್ರಿಗೋಸ್ಕರ ಆಟ ಆಡ್ತೀನಿ, ಬೇರೆಯವ್ರನ್ನ ಹಾಳು ಮಾಡ್ತೀನಿ, ಅದು ಇದು ಅಂತ ಪ್ಲಾನ್ ಮಾಡಿದ್ರೆ ಬೇರೆ ಕಥೆನೇ ಆಗ್ತಿತ್ತು. ಬಟ್ ಗಿಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತನಗೋಸ್ಕರ ಸ್ಟ್ಯಾಂಡ್ ತಗೋತಾರೆ, ತನಗೋಸ್ಕರ ಇರ್ತಾರೆ, ತನಗೋಸ್ಕರ ಆಟ ಆಡ್ತಾರೆ. ಆ್ಯಂಡ್ ಕರೆಕ್ಟಾಗಿ ಇಲ್ಲಿ ಒಂದು ಕ್ಲಿಯರ್ ಐಡಿಯಾ ಇದೆ ಅವ್ರಿಗೆ, ನಾನು ಜನಕ್ಕೆ ಎಂಟರ್ಟೈನ್ಮೆಂಟ್ ಮಾಡಬೇಕು. ಸೊ ಒಂದು ಪ್ರಾಪರ್ ಪ್ಲಾನ್ ಕೂಡ ಇದೆ, ಜೊತೆಗೆ ಒಂದು ಒಳ್ಳೆ ರೀತಿ ಕೂಡ ಆಟ ಆಡ್ತಿದ್ದಾರೆ. ಸೊ ಇವೆಲ್ಲ ನೋಡಿರುವಂಥ ಧನುಷ್ ಅವ್ರಿಗೆ ಅವ್ರು ನಂಬರ್ 2 ಅಂತ ಅನ್ಸಿದ್ದಾರೆ, ಓಕೆನಾ?
ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಸೊ ಇಲ್ಲಿ ನೋಡಿ, ಇಲ್ಲಿ ಅಶ್ವಿನಿ ಅವ್ರದ್ದು ಕೂಡ ಟಾಸ್ಕ್ ಅನ್ನೋ ಒಂದು ವಿಷಯನೂ ಕೂಡ ಬರುತ್ತೆ, ಟಾಸ್ಕ್ ಇಲ್ಲ ಅನ್ನೋ ರೀತಿ. ಇಲ್ಲಿ ಇವ್ರು ಹೇಳ್ತಿರೋದು ಯಾರಪ್ಪ, ರಕ್ಷಿತಾ ಶೆಟ್ಟಿ ಅವರು ಅಂದ್ರೆ ಅಲ್ಲಿ ಇವ್ರು ಏನಿದ್ದಾರೆ, ಗಿಲ್ಲಿ ಅವರು ಮನೆ ಕೆಲಸ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಪಾಯಿಂಟ್ಗಳು, ಇವಾಗ ಇಲ್ಲಿರೋರ್ನೇನು ಕೂಡ ಕೆಟ್ಟವ್ರು ಮಾಡ್ಕೋಬೇಡಿ, ಯಾಕೆಂತ ಹೇಳ್ಬಿಡ್ತೀನಿ ನಿಮಗೆ. ಇಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿಯು ಕೂಡ ಗೆಲ್ಲೋಕೆ ಬಂದಿರುವಂಥದ್ದು, ಯಾರನ್ನೋ ಗೆಲ್ಸಕ್ಕಲ್ಲ. ಸೊ ಹಿಂಗಿರ್ಬೇಕಾದ್ರೆ ಆ ಫೈಟ್, ಆ ನಂಬರ್ಗೋಸ್ಕರ ಫೈಟ್ ಮಾಡೇ ಮಾಡ್ತಾರೆ. ಆ್ಯಂಡ್ ಜೊತೆಗೆ ನಮ್ಗಳಿಗೆ ಹೊರಗಡೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ, ನಮ್ಗೆ ಬೇರೆ ಥರ ನೋಡ್ತೀವಿ. ಬಟ್ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಿಗೆ ಒಂದಿಷ್ಟು ಜವಾಬ್ದಾರಿ ಇದೆ, ಆ ಜವಾಬ್ದಾರಿಗಳನ್ನ ಮಾಡಲಿಲ್ಲ ಅಂದಾಗ ಅವ್ರಿಗೆ ಅವ್ರು ನೆಗೆಟಿವ್ ಕಾಣ್ಬೋದು, ಓಕೆನಾ? ಸೊ ಇಲ್ಲಿ ಪ್ರತಿಯೊಬ್ಬರು ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಕ್ವಶನ್ ಮಾಡೋದು ಕೂಡ ತಪ್ಪಿಲ್ಲ, ಮಾಡ್ರಿ. ಮತ್ತೆ ನಿಮ್ಮನ್ನ ನೀವು ಬೆಟರ್ ಅಂತ ಪ್ರೂವ್ ಮಾಡ್ಕೋಬೇಕು, ಅದೇ ಇರುವಂಥದ್ದು, ಅದನ್ನ ಮಾಡ್ರಿ, ವಾದ ಮಾಡ್ರಿ, ತಪ್ಪಿಲ್ಲ. ಆದರೆ ಆ ವಾದ ಮಾಡುವಂಥ ಬರದಲ್ಲಿ ಕೊಡುವಂಥ ಹೇಳಿಕೆಗಳೇನಿದೆ, ಒಂದು ರೀಸನ್ ಏನಿದೆ, ಮತ್ತೆ ನೀವು ಹೇಳುವಂಥ ರೀತಿ ಏನಿದೆ, ಇದು ಯಾವುದು ಕೂಡ ಕೆಟ್ಟದಾಗಿ ಹೋಗಬಾರ್ದು, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಇವಾಗ ರಕ್ಷಿತಾ ಶೆಟ್ಟಿ ಅವರು ಈ ಒಂದು ಕಾರಣ ಇಟ್ಕೊಂಡು ಹೇಳ್ತಾ ಇದ್ದಾರೆ ಕೆಲಸದ ಬಗ್ಗೆ, ಓಕೆನಾ?
ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಅಂತ.
ಸೊ ಇಲ್ಲಿ ಗಿಲ್ಲಿ ಅವ್ರನ್ನ ತುಂಬಾ ಲೇಸಿಯೆಸ್ಟ್ ಪರ್ಸನ್ ಅಂತ ಹೇಳ್ತಿದ್ದಾರೆ. ಓಕೆ ಅಪ್ಪ, ನಾವು ಇದನ್ನ ಅಕ್ಸೆಪ್ಟ್ ಮಾಡ್ತೀವಿ, ಯಾಕಂದ್ರೆ ಅವ್ರು ತುಂಬಾ ಸೋಂಬೇರಿ ಅಂತ ನಮಗೂ ಕೂಡ ಗೊತ್ತಿದೆ. ಯಾಕಂದ್ರೆ ಕೆಲಸ ಮಾಡಲ್ಲ, ಯಾವಾಗಲೂ ಕೂಡ ಸ್ವಲ್ಪ ಜಾಸ್ತಿ ಕಳ್ಳಾಟ ಆಡ್ತಾರೆ, ಅದಕ್ಕೇನೆ ಅವ್ರಿಗೆ ಇದು ಕೂಡ ಬ್ಯಾಡ್ ಸಿಕ್ಕಿತ್ತು, ಅದೆಲ್ಲ ಅಕ್ಸೆಪ್ಟ್ ಮಾಡೋಣ, ಓಕೆನಾ? ಬಟ್ ಅದಾದ್ಮೇಲೆ
ಸೆಕೆಂಡ್ ಪ್ಲೇಸ್ ಅಲ್ಲಿ ಇದಾರೆ ಅವ್ರು.
ಸೊ ಇವಾಗ ಅದಕ್ಕೆ ಈಗ ಎರಡನೇ ಪ್ಲೇಸಲ್ಲಿ ಇದಾರಲ್ಲ ಅಂತ. ಬಟ್ ಇಲ್ಲಿ ರಘುವಣ ಕೂಡ ಅರ್ಥ ಮಾಡ್ಕೋಬೇಕಾದ್ರೆ ಏನಂದ್ರೆ, ಇದೊಂದು ಏನಿದೆ ಶೋ, ಇಲ್ಲಿ ಕೆಲಸ ಮಾಡಕ್ಕೆ ಬಂದಿರಂತನೂ ಅಲ್ಲ, ಜವಾಬ್ದಾರಿಯಿಂದ ಮಾಡ್ತಿದಾರೆ ಅಂದ್ರೆ ಗುಡ್. ಇವಾಗ ನೀವುಗಳು ಜವಾಬ್ದಾರಿಯಿಂದ ಮಾಡ್ತಿದ್ದೀರಾ, ಬೇರೆಯವರು ತುಂಬಾ ಜವಾಬ್ದಾರಿಯಿಂದ ಮಾಡ್ತಾರೆ, ಸೂರಜ್ ಆಗ್ಬೋದು, ರಕ್ಷಿತಾ ಶೆಟ್ಟಿ ಆಗ್ಬೋದು, ರಘುವಣ್ಣ ಆಗ್ಬೋದು, ಇನ್ನೂ ಸ್ವಲ್ಪ ಜನ ಇದ್ದಾರೆ. ಸೊ ಅವರೆಲ್ಲ ಕೊಟ್ಟಂತ ಕೆಲಸಗಳನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಜೊತೆಗೆ ಅಡುಗೆ ಡಿಪಾರ್ಟ್ಮೆಂಟು ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಅನ್ಸಿರ್ಬೋದು. ಬಟ್ ಆದ್ರೆ ಇವ್ರು ಅರ್ಥ ಮಾಡ್ಕೋಬೇಕಾದ್ರೆ ಅಡುಗೆ ಮಾಡೋದು, ಇದು ಮಾಡೋದು, ಇದೇ ವಿಷಯ ಮೇನಾಗಿ ನೋಡ್ತಾರ ಎಲ್ಲರೂ ಕೂಡ, ಅಥವಾ ಇದೇನೇ ಮೇನ್ ಮ್ಯಾಂಡೇಟರಿನಾ ಅದನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಕೇಳು ಮನೆ ಕೆಲ್ಸ.
ಮನೆ ಕೆಲ್ಸಕ್ಕೆ ಬಂದಿದ್ದೀರಾ ಇಲ್ಲಿ?
ಸೊ ಇವಾಗ ಕ್ಲಿಯರ್ ಆಗಿ ಗಿಲ್ಲಿ ಅವ್ರ ಕಡೆಯಿಂದ ಕೂಡ ಬರ್ತದೆ. ಆ್ಯಂಡ್ ಗಿಲ್ಲಿ ಪರ್ಸ್ಪೆಕ್ಟಿವ್ ಬಂದಾಗ ಅವ್ರು ಅದನ್ನು ಡಿಫೆಂಡ್ ಮಾಡ್ಕೊಳ್ಳೇಬೇಕಾಗತ್ತೆ, ಅವ್ರು ವಾದ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಸೆಕೆಂಡ್ ಸ್ಪಾಟ್ ಇರಲೇಬೇಕಾಗತ್ತೆ ಅವರು. ಸೊ ಹಾಗಾಗಿ ಮಾತಾಡ್ತಿದ್ದಾರೆ, ಯಾವಾಗಲೂ ಮನೆ ಕೆಲಸ ಮನೆ ಕೆಲಸ ಮನೆ ಕೆಲಸ, ಏನು ಮನೆ ಕೆಲಸ ಮಾಡಕ್ಕೆ ಬಂದಿದ್ದೆ ನಾನು ಅಲ್ಲ ಅನ್ನೋದು ಅವರ ಪರ್ಸ್ಪೆಕ್ಟಿವ್. ಬಟ್ ಇವ್ರ ಪ್ರಕಾರ ಅದು ನಮ್ಮ ಜವಾಬ್ದಾರಿ, ನಾವು ಮಾಡ್ಬೇಕು ಅನ್ನೋದು ರಘುವಣ ಪರ್ಸ್ಪೆಕ್ಟಿವ್. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಒಂದ್ಸಲ ಇವ್ರು ಅರ್ಥ ಮಾಡ್ಕೊಂಡ್ರೆ ಅವ್ರು ಅರ್ಥ ಮಾಡ್ಕೊಂಡ್ರೆ ಎರಡು ಕ್ಲಿಯರ್ ಆಗುತ್ತೆ. ಬಟ್ ಆದರೆ ಎಲ್ಲರೂ ಕೂಡ ಎಲ್ಲ ಪರ್ಸ್ಪೆಕ್ಟಿವ್ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನಾವು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ತುಂಬ ವಿಷಯಗಳನ್ನ ಅನಲೈಸ್ ಮಾಡೋದಕ್ಕೆ ಟೈಮ್ ಇರುತ್ತೆ. ಬಟ್ ಆ ಪ್ಲೇಸಲ್ಲಿ ಯಾರಿಗೂ ಕೂಡ ಆ ಟೈಮ್ ಸಿಗೋದಿಲ್ಲ. ಸೊ ಹಾಗಾಗಿ ಸಿಚುವೇಶನ್ ತಕ್ಕಂತೆ ಮಾತಾಡ್ತಾರೆ, ಅಲ್ಲಿ ಎಡವಟ್ ಆಗುತ್ತೆ.
ತಟ್ಟೆ ಇಟ್ಕೊಂಡು ನಿಂತಿರ್ತೀಯ ಅಡ್ಗೆ.
ರಾಶಿಕಾ ಅವ್ರು ಕೂಡ ಮಾತಾಡೋದು ಕೂಡ ಇದೆ, ಎಲ್ಲ ಕೂಡ ಕಟ್ ಕಟ್ ಮಾಡಿ ಹಾಕಿದ್ದಾರೆ. ರಾಶಿಕನ ಏನೋ ರಕ್ಷಿತಾ ಮಾತಾಡ್ಬೇಕು ಅನ್ನೋದು ಕೂಡ ಇದೆ. ಮತ್ತೆ ಇಲ್ಲಿ ರಘುಣ ಮಾತಾಡ್ತಿರೋದು ತಟ್ಟೆ ವಿಷಯ ಬಗ್ಗೆ, ಓಕೆನಾ? ಇನ್ನೊಂದ್ಸಲ ಕೇಳಿಸ್ಕೊಂಡಿದ್ದೀನ.
ತಟ್ಟೆ ಇಟ್ಕೊಂಡು ನಿಂತಿರ್ತೀಯ ಅಡ್ಗೆ ಮನೆಯಲ್ಲಿ.
ಇದು ಕಂಪ್ಲೀಟ್ಲಿ ರಾಂಗ್ ಸ್ಟೇಟ್ಮೆಂಟ್. ತಟ್ಟೆನ ಇಟ್ಕೊ ಬರ್ತಾರೆ ಅಂದ್ರೆ ಊಟ ಮಾಡಬೇಕು. ಆ್ಯಂಡ್ ನೀವು ಆಗಿರೆ ನೀವೇನು ಹೇಳ್ತಿದ್ದೀರಾ, ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ, ನನ್ನ ಜವಾಬ್ದಾರಿಯನ್ನು ಅಡುಗೆ ಏನಿದೆ ಅದೆಲ್ಲ ನಾನು ಮಾಡ್ತೀನಿ ಅಂದಮೇಲೆ ಆ ವ್ಯಕ್ತಿ ಮನೆ ಸ್ಪರ್ಧೆ ಆಗಿರೋದ್ರಿಂದ ಹೊಟ್ಟೆ ಹಸ್ದಾಗ ಅಡುಗೆ ಆಗಿದ್ದಾಗ ಬಂದು ತಟ್ಟೆ ಇಟ್ಕೋತಾರೆ. ಏನು ಪ್ರಾಬ್ಲಮ್? ನಾನು ಕೇಳುವಂಥದ್ದು ಏನೂ ಪ್ರಾಬ್ಲಮ್ ಇಲ್ಲ ಗುರು, ಅದಂತೂ ಸತ್ಯ. ಬಟ್ ಇವ್ರು ಮಾತಾಡ್ತಿರೋಂಥ ಮಾತೇನಿದೆ ತಪ್ಪಿದೆ. ಅಂದರೆ ಇವಾಗ ನೀವು ಇಷ್ಟು ದಿನ ಮಾಡಿದ್ದೆಲ್ಲ ಪ್ರೀತಿಯಿಂದ ಮಾಡಿಲ್ವಾಗಿರೆ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಯಾಕಂದರೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅದೇ ಥರ ಕಾಣಿಸ್ತಿರೋಂಥದ್ದು. ಇವಾಗ ನೀವು ಇಷ್ಟು ದಿನ ನಿಮ್ಗೆ ಅದು ಇಷ್ಟ ಆಗ್ತಿರ್ಲಿಲ್ವಾಗರೆ, ಓ ಬರೀ ತಿನ್ನಕ್ಕೆ ಬರ್ತಾನೆ ಕೆಲಸ ಮಾಡಲ್ಲ ಅನ್ನೋ ರೀತಿ ಆಲ್ರೆಡಿ ಮನಸ್ಸಲ್ಲಿ ಇತ್ತು, ಆಗಿದ್ದು ಕೂಡ ಇಷ್ಟೆಲ್ಲ ಚೆನ್ನಾಗಿದ್ರ ಅನ್ನೋದು ವಿಷಯ ಕೂಡ ಬರುತ್ತೆ. ಸೊ ನಿಮ್ಗೆ ಆಗ ಅನಿಸಿದ್ರೆ ನೀವು ಮೊದಲೇ ಹೇಳ್ಬೋದಾಗಿತ್ತು. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಥರ ವರ್ಡ್ನ ಯೂಸ್ ಮಾಡೋದಕ್ಕೆ ನಿಮ್ಗೆ ಯಾವುದೇ ರೀತಿಯಾದ ರೈಟ್ಸ್ ಇಲ್ಲ. ಯಾಕಂದರೆ ನಿಮಗೆ ಕೊಟ್ಟರುವಂಥ ನೀವು ಕೆಲಸ ಮಾಡ್ತಿದ್ದೀರ ಅಂದಾಗ ನೀವು ಮಾಡಬೇಕಾಗುತ್ತೆ. ಆ್ಯಂಡ್ ಇನ್ನದಕ್ಕಿಂತ ಹೆಚ್ಚು, ಇದೆಲ್ಲಕ್ಕಿಂತ ಹೆಚ್ಚಾಗಿ ಗಿಲ್ಲಿಯವರು ಕೂಡ ಕೆಲಸಗಳನ್ನ ಮಾಡಿದ್ದಾರೆ. ಕೆಲಸನೇ ಮಾಡಿಲ್ಲ, ಮುಟ್ಟೇ ಇಲ್ಲ ಅಂದರೆ ನಾನು ಕೂಡ ಒಪ್ಕೋತಿದ್ದೆ. ಬಟ್ ಅವ್ರು ಕೆಲಸ ಮಾಡಿದ್ದಾರೆ, ನೀವುಗಳು ಕೂಡ ಕೆಲಸ ಮಾಡಿಸಿದ್ದೀರಾ. ಮೇ ಬಿ ಎಲ್ಲರಿಗೂ ಹೇಳೋ ರೀತಿ ಎಲ್ಲರಿಗೂ ಕೆಲಸ ಮಾಡೋ ರೀತಿ ಆಗದೆ ಇರ್ಬೋದು. ಬಟ್ ಅವ್ರು ಕೆಲಸ ಮಾಡ್ದಂತೂ ಸುಮ್ಮನೆ ಅಂತೂ ಇಲ್ಲ. Because ನಾವು ನೋಡಿದ್ವಿ ಕೆಲಸ ಮಾಡಿರೋದನ್ನ. ಬಟ್ ಅದನ್ನೆಲ್ಲ ಕನ್ಸಿಡರ್ ಮಾಡದಂತೆ ಅವ್ನು ಇಲ್ಲಿವರೆಗೂ ಒಂದು ಕೆಲಸನೂ ಮಾಡಿಲ್ಲ ಅನ್ನೋ ರೀತಿ, ಬರೀ ತಿನ್ನೋಕ್ಕೋಸ್ಕರ ತಟ್ಟೆ ಇಟ್ಕೊ ಬರ್ತಾನೆ ಅನ್ನೋ ರೀತಿ ಮಾತಾಡಿರುವಂಥದ್ದು ರಘು ಅಣ್ಣ ಕಂಪ್ಲೀಟ್ಲಿ ರಾಂಗ್ ಇದು.
ಅಂದ್ರೆ ಏನೇನ?
ರೈಟ್ ಪಾಯಿಂಟ್ ರೈಟ್ ಆಗಿ ಸ್ಟ್ಯಾಂಡ್ ತಗೋತಿದ್ದಾರೆ. ಗಿಲ್ಲಿ ಅವರು ಇಲ್ಲಿ ಬೆಸ್ಟ್ ಕೆಲಸ ಮಾಡ್ತಿದ್ದಾರೆ ಅಂತ ಅನಿಸ್ತು. ಆಮೇಲೆ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ರಘು ಅಣ್ಣ ಕಡೆಯಿಂದ ಒಂದು ಬರ್ತಿರೋದೇನಂದ್ರೆ, ನಾನ್ ಮಾತಾಡ್ತಿರ್ಬೇಕಾದ್ರೆ ಮಾತಾಡಬೇಡ ಅನ್ನೋಂಥದ್ದು. ಹೌದು, ಅವ್ರ ಪರ್ಸ್ಪೆಕ್ಟಿವ್ ಅಂತ ಯತ್ನ ಮಾಡಿದಾಗ ಇಲ್ಲಿ ಒಂದು ನಾನು ಮಾತಾಡ್ಬೇಕಾ ನೀನು ಮಾತಾಡಬೇಡ ಆಮೇಲೆ ಮಾತಾಡ್ಕೊಳೋ ರೀತಿ ಬಂದಾಗ ಇಲ್ಲಿ ಗಿಲ್ಲಿ ಅವ್ರ ಮಧ್ಯೆ ಇಂಟರ್ಫೇರ್ ಆಗ್ತಾನೆ ಬಂದ್ರೆ ಎಪಿಸೋಡ್ ನೋಡಿ ಮಾತಾಡೋಕನ. ಸೊ ಅವಾಗ ಇವ್ರ ಕಡೆಯಿಂದ ರಿಯಾಕ್ಷನ್ ಬರೋದು ಕೂಡ ಅರ್ಥ ಇದೆ. ಬಟ್ ರಿಯಾಕ್ಷನ್ ಬರಬೇಕು, ಬೇಡ ಅಂತ ಹೇಳಲ್ಲ, ಆದ್ರೆ ವರ್ಡ್ಗಳಲ್ಲಿ ತಪ್ಪುಗಳಿರ್ಬಾರ್ದು, ಅದೇ ಮೇನ್ ಆಗುವಂಥದ್ದು.
ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ಮನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ? ಏನಕ್ಕೆ ಮಾತಾಡ್ತೀಯ? ಮಾತಾಡಬೇಡ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗಿಲ್ಲಿ ಮಾತಾಡ್ತೀನಿ ಮಾತಾಡ್ತೀನಿ ಅಂತಿದ್ದಾರೆ, ಮಾತಾಡಬೇಡ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಎಲ್ಲಿಗೆ ಹೋಗ್ಬಿಟ್ಟೆ ಏನು ಕತೆ ಅಂತ ನೋಡೋಣ. ಆ್ಯಂಡ್ ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ನಂಬರ್ 1 ಕಾವ್ಯ ಕೊಟ್ಟಿದ್ದಾರೆ. ಆ್ಯಂಡ್ ಕಾವ್ಯ ಮತ್ತೆ ಗಿಲ್ಲಿ ಕೂಡ ಮಾತಾಡ್ತಿಲ್ಲ ಅನ್ನೋ ರೀತಿ ಕೂಡ ಕಾಣಿಸ್ತಿದೆ. ಇಲ್ಲಿ ನೋಡ್ತಿರ್ಬೇಕಾದ್ರೆ ಎಪಿಸೋಡ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಯಾಕಂದ್ರೆ ಅವ್ರ ಸೈಡ್ ನಿಂತ್ಕೊಂಡಿದ್ದಾರೆ, ಅಲ್ಲಾಡ್ತಿಲ್ಲ. ಸೊ ಇಲ್ಲೇ ಕ್ಲಿಯರ್ ಗೊತ್ತಾಗುತ್ತೆ. ಆ್ಯಂಡ್ ರಕ್ಷಿತಾ ಇವಾಗ ನೋಡಿ, ರಕ್ಷಿತಾ ಅವರೇ ಗಿಲ್ಲಿ ಬಗ್ಗೆ ಮಾತಾಡೋರು, ಬಟ್ ಮಧ್ಯದಲ್ಲಿ ಹೋಗ್ಬಿಟ್ಟು ತಡೆಯಕ್ಕೆ ನೋಡ್ತಿದ್ದಾರೆ. ಸೊ ಇಷ್ಟೇ ವಿಷಯ, ಸಿಚುವೇಶನ್ ಇದೆ, ಆ ಥರ ಮಾತಾಡಲೇಬೇಕು, ಮಾತಾಡ್ತಾರೆ. ಬಟ್ ಮಾತಾಡುವಂಥ ಬರದಲ್ಲಿ ನೀವು ಎಷ್ಟು ಮಟ್ಟಿಗೆ ಲೈನ್ನ ಕ್ರಾಸ್ ಮಾಡ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನೋಡುವ. ಆ್ಯಕ್ಚುಲಿ ಗೈಸ್, ಇದು ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡೇ ಮಾಡುತ್ತೆ ಅನ್ನೋದು ಗೊತ್ತಿದೆ. ಬಟ್ ಏನಂದರೆ ಈ ಥರ ಸಿಚುವೇಶನಲ್ಲಿ ಯಾವ ಥರ ನೀವು ಹ್ಯಾಂಡಲ್ ಮಾಡ್ತೀರ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಏನು ಮಾಡ್ತಾರೆ, ಯಾವ ಥರ ಆಟ ಆಡ್ತಾರೆ, ಏನು ಕತೆ ಅಂತ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಸಖತ್ತಾಗಿ ಹೋಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನು ಮುಂದೆ ನಿಜವಾಗ್ಲೂ ಅಸಲಿ ಆಟ ಶುರುವಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಗೈಸ್. ಯಾಕಂದರೆ ಇನ್ನೂ ಮುಗೀತು ಎಲ್ಲ ಒಂದು ಸಂಬಂಧ, ಅದು ಒಂದು ಕಂಫರ್ಟ್ ಝೋನು ನಡೆಯಲ್ಲ. ಯಾಕಂದರೆ ಎಲ್ಲರಿಗೂ ಕೂಡ ಇಲ್ಲಿ ಕಾಂಪಿಟೇಷನ್ ಬಂದಿದ್ದೀವಿ, ನಾವು ಆಟ ಆಡಲೇಬೇಕು, ನಾವು ಕಾಣಿಸ್ಕೋಬೇಕು ಅನ್ನೋದು ಬರ್ತಾ ಇದೆ. ಅದು ಬರೋದು ಕೂಡ ಒಳ್ಳೇದು, ಯಾಕಂದ್ರೆ ನಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಎಲ್ಲರೂ ಕೂಡ ಒಂದು ಸೇಫ್ ಗೇಮ್ ಮಾಡ್ಕೊಂಡು ನಾರ್ಮಲ್ ಆಗಿ ಇದ್ಬಿಟ್ರೆ ಕಷ್ಟ ಆಗುತ್ತೆ. ಆ್ಯಂಡ್ ವೈಲ್ಡ್ ಕಾರ್ಡ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇನ್ನು ಮುಂದೆ ಇನ್ನೂ ಫೈಟ್ ಇನ್ನೂ ಜಾಸ್ತಿ ಆಗುತ್ತೆ, ಟೈಟ್ ಸಿಚುವೇಶನ್ ಬರುತ್ತೆ. ಇಲ್ಲಿ ಯಾವ ಥರ ಎಲ್ಲರೂ ಹೆಂಗೆ ಹೆಂಗೆ ಆಟ ಆಡ್ತಾರೆ ಅಂತ ಕಾದ್ ನೋಡೋಣ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಓಕೆನಾ? ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.